ಪ್ರತಿದಿನ ದೇವರ ವಾಕ್ಯ.
ಹೋಶೇಯನ ಪ್ರವಾದನೆಯ ಗ್ರಂಥ 13ನೇ ಅಧ್ಯಾಯ 1ನೇ ವಾಕ್ಯ. ಪೂರ್ವದಲ್ಲಿ ಎಫ್ರಾಯೀಮು ನುಡಿದ ಮಾತಿಗೆ ಎಲ್ಲರೂ ನಡುಗಿದರು, ಅದು ಇಸ್ರಾಯೇಲಿನಲ್ಲಿ ಉನ್ನತ ಸ್ಥಿತಿಗೆ ಬಂದಿತ್ತು. ಆದರೆ ಬಾಳ್ ದೇವತೆಯ ವಿಷಯದಲ್ಲಿ ದೋಷಿಯಾದಾಗ ಸತ್ತಿತು. ಈ ವಾಕ್ಯದಲ್ಲಿ ದೇವರು ಎಫ್ರಾಹೀಮಿನ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆರಂಭದಿಂದಲೂ ಎಫ್ರಾಹೀಮಿನ ವಿಷಯದಲ್ಲಿ ದೇವರು ಉನ್ನತವಾದಂಥ ಯೋಜನೆಗಳನ್ನೇ, ಉನ್ನತವಾದಂಥ ಕಾರ್ಯಗಳನ್ನೇ ಇಟ್ಟಿದ್ದರು. ನೋಡುವಾಗ ಯಾಕೋಬನು ಯೋಸೇಫನ ಇಬ್ಬರು ಮಕ್ಕಳ ಮೇಲೆ ಕೈಯಿಡುವಾಗ ಮನಸ್ಸೆಗಿಂತ ಎಫ್ರಾಹೀಮನನ್ನೇ ವಿಶೇಷವಾಗಿ ಆಶೀರ್ವದಿಸಿ ಅವನನ್ನೇ ಉನ್ನತವಾಗಿರುವಂತೆ ಆಶೀರ್ವದಿಸಿದನು. ಅದರ ನಂತರ ಕೂಡ ಎಫ್ರಾಹೀಮು ವಿಶೇಷ ರೀತಿಗಳಲ್ಲಿ ದೇವರಿಂದ ಉಪಯೋಗವಾಯಿತು. ಅದನ್ನೇ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ, ಪೂರ್ವದಲ್ಲಿ ಎಫ್ರಾಹೀಮು ನುಡಿದ ಮಾತಿಗೆ ಎಲ್ಲರೂ ನಡುಗಿದರು, ಅದು ಇಸ್ರಾಯೇಲಿನಲ್ಲಿ ಉನ್ನತ ಸ್ಥಿತಿಗೆ ಬಂದಿತು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅಂದರೆ ಎಫ್ರಾಹೀಮು ದೇವರಲ್ಲಿ ಭಯಭಕ್ತಿಯಿಂದ ಪಾಪಗಳನ್ನು ನಿರಾಕರಿಸಿ ಬಿಟ್ಟು ದೇವರಿಗೋಸ್ಕರ ಕಾರ್ಯಗಳನ್ನು ಮಾಡಿದಂಥ ಅಷ್ಟು ದಿವಸಗಳಲ್ಲಿ ದೇವರು ಎಫ್ರಾಹೀಮನು ವಿಶೇಷವಾಗಿ ಘನಪಡಿಸಿ ಅದರ ಮಾತಿಗೆ ಎಲ್ಲರೂ ನಡುಗುವಂತೆ, ಇಸ್ರಾಯೇಲಿನಲ್ಲಿ ಅದೊಂದು ಉನ್ನತ ಸ್ಥಾನಕ್ಕೇರುವಂತೆ ವಿಷಯಗಳನ್ನು ಬದಲಾಯಿಸಿದರು. ಆದರೆ ಯಾವಾಗ ಎಫ್ರಾಹೀಮು ದೇವರನ್ನು ಬಿಟ್ಟು ಬಾಳ್ ದೇವತೆಯ ವಿಷಯದಲ್ಲಿ ದೋಷಿಯಾಗಿ ನಡೆದುಕೊಂಡಿತೋ ಆಗ ಕೆಳಗೆ ಬಂದಿತು ಎಂಬುದಾಗಿ ಅಲ್ಲ, ಬದಲಾಗಿ ಸತ್ತಿತು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಅಂದ್ರೆ ಎಲ್ಲಿಯವರೆಗೂ ದೇವರನ್ನು ಹೊಂದಿಕೊಂಡಿತ್ತೋ ಅಲ್ಲಿಯವರೆಗೂ ಅಭಿವೃದ್ಧಿಯನ್ನು, ಶ್ರೇಷ್ಠತೆಯನ್ನು ಕಂಡಿತು. ಯಾವಾಗ ದೇವರನ್ನು ಬಿಟ್ಟಿತೋ ಆಗ ಸತ್ತೇ ಹೋಯಿತು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಅಲ್ಪರಾದವರಾಗಿದ್ದರೂ, ಏನು ಅಲ್ಲದವರಾಗಿಲ್ಲ, ಕಿರಿಯರಾಗಿಲ್ಲ, ಶೂನ್ಯವಾಗಿದ್ದರೂ ಕೂಡ ದೇವರನ್ನು ಹೊಂದಿಕೊಂಡಿದ್ದರೆ ಸಾಕು, ದೇವರು ನಮ್ಮ ಜೀವಿತವನ್ನು ಉನ್ನತಕ್ಕೇರಿಸುತ್ತಾರೆ. ನಮ್ಮ ಮಾತಿಗೆ ಅನೇಕರು ನಡುಗುವಂತೆ ಉನ್ನತ ಅಧಿಕಾರಗಳನ್ನು ಕೊಟ್ಟು, ಕೃಪೆಯನ್ನು ಕೊಟ್ಟು, ಬಲವನ್ನು ಕೊಟ್ಟು ದೇವರು ತನ್ನ ಮಹಿಮೆಗೋಸ್ಕರ ಉಪಯೋಗಿಸುತ್ತಾರೆ. ಆದರೆ ಯಾವಾಗ ನಾವು ದೇವರಿಗೆ ತಿರುಗಿ ಬಿದ್ದು ಅನ್ಯ ದೇವತೆಗಳನ್ನು ಹಿಂಬಾಲಿಸುವುದಕ್ಕೂ ಸೈತಾನ್ನ ಕಾರ್ಯಗಳಿಗೆ ಒಳಗಾಗುವುದಕ್ಕೂ ಪ್ರಾರಂಭಿಸುತ್ತೇವೋ ಆಗ ಅಭಿವೃದ್ಧಿಯೆಲ್ಲ ಸತ್ತೇ ಹೋಗುವಂತೆ, ಅಂದರೆ ಎಲ್ಲವೂ ಕೂಡ ಶೂನ್ಯವಾಗಿ ಹೋಗುವಂತೆ ವಿಷಯಗಳು ಬದಲಾಗಿ ಬಿಡುತ್ತವೆ. ಆದ್ದರಿಂದ ಎಫ್ರಾಹೀಮಿನ ಜೀವಿತದಲ್ಲಿ ಸಂಭವಿಸಿದಂಥ ನಷ್ಟಗಳು, ನಾಶನಗಳು ನಮ್ಮಲ್ಲಿ ಬರದೇ ಇರಬೇಕಾದರೆ ದೇವರು ಹಗೆ ಮಾಡುವಂಥ ವಿಷಯಗಳನ್ನು ನಾವು ಕೂಡ ಹಗೆ ಮಾಡಬೇಕು. ಹಾಗೆ ದೇವರು ಬಯಸುವಂಥ ವಿಷಯಗಳನ್ನು ನಾವು ಕೂಡ ಬಯಸಿ ಅದನ್ನು ನೆರವೇರಿಸಬೇಕು. ದೇವರ ಉದ್ದೇಶ ನಮ್ಮಲ್ಲಿ ನೆರವೇರುತ್ತಾ ಇದ್ದರೆ ಸಾಕು, ಎಲ್ಲವೂ ಕೂಡ ಆಶೀರ್ವಾದವಾಗಿ ಜೀವಿತಕ್ಕೆ ಅನುಕೂಲವಾಗಿ ಬದಲಾಗುತ್ತದೆ.
ದೇವರು ಅಂಥ ಜೀವಿತಗಳನ್ನು ವಿಶೇಷವಾಗಿ ಆಶೀರ್ವದಿಸಿ ಎಲ್ಲರಿಗಿಂತಲೂ ಉನ್ನತವಾದಂಥ ಸ್ಥಾನದಲ್ಲಿಟ್ಟು ಘನಪಡಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಸ್ಥಿತಿ ಹೇಗೆ ಇದ್ದರೂ ದೇವರನ್ನು ಅವಲಂಬಿಸಿಕೊಂಡು ಆತನನ್ನು ಆಶ್ರಯಿಸಿಕೊಂಡಿದ್ದರೆ ಸಾಕು, ದೇವರೇ ಉನ್ನತಿಯನ್ನು, ವಿಶೇಷತೆಯನ್ನು, ಶ್ರೇಷ್ಠತೆಯನ್ನು ಉಂಟು ಮಾಡುತ್ತಾರೆ ಎಂಬುದನ್ನು ತಿಳಿದು ಎಂದಿಯೂ ಕೂಡ ದೇವರನ್ನು ಬಿಟ್ಟು ಅಗಲದೆ ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಪ್ರಾಹಿಂ ವಿಷಯದಲ್ಲಿ ನಾವು ನೋಡಿದಂತೆ ಅದು ಆರಂಭದಲ್ಲಿ ಅಲ್ಪವಾದದ್ದಾಗಿದ್ದರೂ ಕೂಡ ನಿನ್ನ ವಿಶೇಷ ದಯೆ, ಕೃಪೆ ಕರ್ತನೆ, ಆಶೀರ್ವಾದ ಅದರ ಮೇಲಿದ್ದದರ ನಿಮಿತ್ತವಾಗಿ, ಅದು ಕೂಡ ಅಪ್ಪ ನಿನ್ನೊಟ್ಟಿಗೆ ಹೊಂದಾಣಿಕೆಯಿಂದ ನಡೆದದ್ದರ ನಿಮಿತ್ತವಾಗಿ ನೀನು ವಿಶೇಷ ಅಧಿಕಾರಗಳನ್ನು ಕೊಟ್ಟು ಉನ್ನತ ಸ್ಥಾನಕ್ಕೇರಿಸಿದೆ. ಅದರ ಮಾತಿಗೆ ಎಲ್ಲರೂ ನಡುಗುವಂತೆ ಇಸ್ರಾಯೇಲಿನಲ್ಲಿ ಕರ್ತನೆ ಆ ಘನತೆಯನ್ನು ಉಂಟು ಮಾಡಿದೆ. ಆದರೆ ಯಾವಾಗ ಎಪ್ರಾಹೀಮು ನಿನ್ನನ್ನು ಬಿಟ್ಟು ಬಾಳ್ ದೇವತೆಯ ವಿಷಯದಲ್ಲಿ ದೋಷಿಯಾಗಿ ನಡೆದುಕೊಂಡಿತೋ ಆಗ ಅದು ಸತ್ತೇ ಹೋಯಿತೆಂಬುದಾಗಿ ನೀನು ಹೇಳಿದ ಪ್ರಕಾರ ಈ ದಿವಸಗಳಲ್ಲಿ ಕರ್ತನೆ ನಮ್ಮ ಜೀವಿತಗಳು ಆ ರೀತಿಯಾಗಿ ಸಾಯುವ ಅವಸ್ಥೆಗೆ ತಲುಪಬಾರದು. ಎಲ್ಲದರಲ್ಲೂ ಕರ್ತನೆ ನೀನಿಟ್ಟಿರುವಂತಹ ಕಾರ್ಯಗಳ ಪೂರ್ಣತೆಯನ್ನು ಹೊಂದುವಂತೆ, ನಿನ್ನ ಶ್ರೇಷ್ಠತೆಗಳಲ್ಲಿ ಸಂತೋಷ ಪಡುವಂತೆ ಅಪ್ಪ ನಡೆದುಕೊಳ್ಳುವುದಕ್ಕೆ ಸಹಾಯ ಮಾಡು. ನಿನ್ನ ಆಗ್ರಹಗಳೆಲ್ಲವಪ್ಪ ನಮ್ಮ ಮೂಲಕವಾಗಿ ನೆರವೇರಲಿ. ನಿನಗೆ ವಿಧೇಯರಾಗಿ ಜೀವಿಸೋದಕ್ಕೆ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು ಕರ್ತನೆ. ತಡೆಗಳನ್ನು ಮುರಿದು ಹಾಕು, ಸೈತಾನ ತಂದು ಹಾಕುವಂತಹ ಶೋಧನೆಗಳನ್ನು ನೀಗಿಸು ಕರ್ತನೆ. ನಿನ್ನನ್ನು ಹೊಂದಿಕೊಂಡವರು, ನಿನ್ನನ್ನು ಅವಲಂಬಿಸಿಕೊಂಡವರಪ್ಪ ನಿಶ್ಚಯವಾಗಿ ಶ್ರೇಷ್ಠತೆಗಳನ್ನು ಹೊಂದಿಯೇ ಹೊಂದುತ್ತಾರೆ. ಅದಕ್ಕೆ ಪ್ರತಿಯೊಬ್ಬೊಬ್ಬರು ಕೂಡ ಸಾಕ್ಷಿಗಳಾಗಿ ಬದಲಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.